ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಬೆಳಗ್ಗೆ ಎದ್ದು ಇಡೀ ಮನೆ ಗುಡಿಸಿ ಬರ್ಸಿ ಎಲ್ಲ ಆಯಿತು. ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಕೆಲಸ ಆದ ನಂತರ ನನ್ನ ಗಂಡ ಹಾಗೂ ಮಾವ ಇಬ್ಬರು ತರಕಾರಿ ಹೆಚ್ಚುತ್ತಿದ್ದಾರೆ. ಅತ್ತೆ ಅತ್ತೆಯ ಕೆಲಸದಲ್ಲಿ ಬ್ಯುಸಿ. ಇನ್ನು ಮಕ್ಕಳು ಎಷ್ಟೊತ್ತಿಗೆ ಎದ್ದೇಳ್ತಾರೆ ಅಂತ ಗೊತ್ತಿಲ್ಲ. ಇರಲಿ, ನಿಮಗೆ ಗೊತ್ತಾ, ಒಂದೊಮ್ಮೆ ಮನೆಯಲ್ಲಿ ಅಪ್ಪಿತಪ್ಪಿ ವರ್ಷಾವಧಿಯ ಆಗುವಂತಹ ಪೂಜೆಯನ್ನು ಮಾಡದಿದ್ದರೂ ಏನಾಗುವುದಿಲ್ಲ. ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋಗದಿದ್ದರೆ ಅಲ್ಲಿ ಸಹ ದೋಷ ಕಾಣ್ತದೆ. ಆದರೆ ಹಿರಿಯರ ಕಾರ್ಯವನ್ನು ಒಂದು ವೇಳೆ ನಾವು ತಪ್ಪಿಸಿದ್ದೇ ಆದಲ್ಲಿ ಖಂಡಿತ ನಮಗೆ ದೋಷ ಕಾಣ್ತದೆ ಅಂತ ಹೇಳೋದು ಬಲ್ಲವರ ಹಾಗೆ ನಂಬಿದವರ ನಂಬಿಕೆ ಆಯಿತಾ. ಈಗ ನಾವು ಹಿರಿಯರ ಕಾರ್ಯ ಮಾಡದಿದ್ದರೆ ದೋಷ ಕಾಣ್ತದೆ ಅಂತ ಹೇಳ್ತಾರೆ. ನಮಗೇನೋ ಮನೇಲಿ ತುಂಬ ಉಪದ್ರ ಇತ್ತು, ಏನೋ ಒಂದು ಯಾವತ್ತೂ ನಾವು ನೆನೆಸಿದ ಕೆಲಸ ಸರಿಯಾಗಿ ಸಾಗ್ತಾ ಇಲ್ಲ ಅಂತ ಹೇಳಿ ನಾವು ಏನಾದರೂ ಜೋಯಿಸರ ಬಳಿ ಎಲ್ಲ ತೋರಿಸ್ಲಿಕ್ಕೆ ಹೋದಾಗ ನಿಮಗೆ ಹಿರಿಯರ ದೋಷ ಕಾಣ್ತಾ ಉಂಟು, ಹಿರಿಯರಿಗೆ ಮಾಡುವಂತಹ ಸಲ್ಲಬೇಕಾದಂತಹ ಏನು ಉಂಟು ಕಾರ್ಯಗಳು ಅದು ಸಲ್ತಾ ಇಲ್ಲ ಅಂತ ಕಾಣ್ತಾ ಉಂಟು, ನಿಮ್ಮ ಹಿರಿಯರಿಗೆ ಸದ್ಗತಿ ಆಗಲಿಲ್ಲ ಅಂತ ಕಾಣ್ತಾ ಉಂಟು. ಈ ಥರದ ದೋಷಗಳೆಲ್ಲ ಕಾಣಲಿಕ್ಕೆ ಶುರುವಾಗ್ತದೆ ನಾವು ಹಿರಿಯರ ಕಾರ್ಯವನ್ನು ಮಾಡದಿದ್ದರೆ. ಅದೇ ರೀತಿ ಪೂಜೆ ಪುನಸ್ಕಾರಗಳನ್ನು ಚಾಚು ತಪ್ಪದೆ ಪಾಲಿಸುವಂತಹ ಮನೆಗಳಿದ್ದಲ್ಲಿ ಅದನ್ನು ಪಾಲಿಸದಿದ್ದರೆ ತೊಂದರೆ ಕಾಣ್ತದೆ. ಇರಲಿ, ಇವತ್ತು ನಮ್ಮ ಮನೆಯಲ್ಲಿ ಮಹಾಲಯ ಶ್ರಾದ್ಧ. ನಾನು ಕಳೆದ ವರ್ಷ ಡೀಟೈಲ್ ಆಗಿ ಎಲ್ಲ ವಿವರವನ್ನು ಹಾಕಿದ್ದೆ. ಕಳೆದ ವರ್ಷ ಏನು ತೋರಿಸ್ಲಿಕ್ಕಾಗ್ಲಿಲ್ವೋ ಹುಡುಕಿ ಹುಡುಕಿ ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೇನೆ ವಿಷಯವನ್ನು. ನೋಡುವ ಹೇಗೆ ಸಾಗ್ತದೆ ಅಂತ ಹೇಳಿ. ಈಗ ಕೆಲವರ ಮನೆಯಲ್ಲಿ ನಿತ್ಯ ಪೂಜೆ ಅಂತ ಇರ್ತದೆ, ಆಗ ದೇವರಿಗೆ ನೈವೇದ್ಯ ಇಡೋದು ಎಲ್ಲ ಇರ್ತದೆ. ಈ ಅಪರಕ್ರಿಯೆಯ ದಿವಸ ಉಂಟಲ್ಲ, ನಾವು ಈಗ ಪಾಕತಜ್ಞರು ಅಂದರೆ ಅಡಿಗೆಯವರೆಲ್ಲ ಬಂದು ಅಡಿಗೆ ಮಾಡ್ತಾರಲ್ಲ ಈ ಅಪರಕ್ರಿಯೆಗೆ, ಅಲ್ಲಿ ಅನ್ನ ಇಡ್ತಾರಲ್ಲ, ಆ ಅನ್ನವನ್ನೇ ತಗೊಂಡು ನಾವು ನಮ್ಮ ನಿತ್ಯ ಪೂಜೆ ಮಾಡುವಾಗ ದೇವರಿಗೆ ನೈವೇದ್ಯ ಇಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ನಾವು ಸಪ್ರೇಟಾಗಿ ಇಲ್ಲಿ ನೈವೇದ್ಯವನ್ನು ಇಟ್ಕೊಳ್ತಾ ಇದ್ದೇವೆ. ಇದು ಯಾವತ್ತೂ ಹಾಗೆ ಅಪರಕ್ರಿಯೆಯ ದಿವಸ ಮನೆ ದೇವರಿಗೆ ನಿತ್ಯ ಪೂಜೆ ಇದ್ದು ನೈವೇದ್ಯ ಉಂಟು ಅಂತ ಹೇಳಿ ಆದರೆ ನಾವು ನೈವೇದ್ಯವನ್ನು ಸಪ್ರೇಟಾಗಿ ಇಡುವಂಥದ್ದು. ಇನ್ನು ಪೂಜೆಯ ದಿವಸ ಎಲ್ಲ ಉಂಟು, ಇವತ್ತು ಪೂಜೆ ಅಂತ ಹೇಳಿ ಅಲ್ಲ, ಆದರೆ ಈಗ ಮನೇಲಿ ಪೂಜೆಯ ದಿವಸ ಅಂತ ಹೇಳಿದರೆ ಆ ದಿವಸ ನಾವು ಏನು ಅಡಿಗೆ ಮಾಡಿರ್ತೇವೆ ಬಂದವರಿಗೆ ಅಂತೆಲ್ಲ, ಅದನ್ನೇ ದೇವರಿಗೆ ನಿತ್ಯ ಪೂಜೆಗೆ ನೈವೇದ್ಯಕ್ಕೆ ಇಡುವಂಥದ್ದು. ಹಾಗೆ ಆ ದಿವಸ ಎಂಥ ಪೂಜೆ ಇರ್ತದೆ ಅದಕ್ಕೂ ನೈವೇದ್ಯವನ್ನು ಅದೇ ಅನ್ನವನ್ನೇ ನಾವು ನೈವೇದ್ಯವಾಗಿ ಇಡುವಂಥದ್ದು. ತೋರಣ ಕಟ್ಟಲಿಕ್ಕೆ ಮಾವಿನ ಎಲೆ ಕೊಯ್ಲಿಕ್ಕೆ ಬಂದಿದ್ದೇನೆ ಆಯಿತಾ. ಯಾವತ್ತೂ ನಾನು ಅಲ್ಲಿ ಟ್ಯಾಂಕಿ ಹತ್ತಿರದಿಂದ ಕೊಯ್ತಾ ಇದ್ದದ್ದು, ಇವತ್ತು ಅಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಬಲ್ಲೆ ಅಂತೇಳಿ ಈ ಕಡೆ ಬಂದೆ. ಯಾವತ್ತೂ ಹೆರ್ದಾಗ್ತಿತ್ತು ಇಷ್ಟೊತ್ತಿಗೆ ಬಲ್ಲೆಯಲ್ಲಿ, ಈ ಸಲ ಆಗಲಿಲ್ಲ. ಈಗ ಇಲ್ಲೇ ಒಂದು ಎದುರು ನೀಲಂನ ಮಾವಿನ ಮರ ಉಂಟು, ಅದರಿಂದ ಕೊಯ್ಯುವ ಅಂತ ಬಂದೆ. ಇಲ್ಲಿಂದ ಸಹ ಹೇಗೆ ಕೊಯ್ಯೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಕಳೆದ ವರ್ಷ ಆದರೆ ವಾತಾವರಣ ಬಿಸಿಲಿತ್ತು, ಅಂದರೆ ಎಷ್ಟು ಬೆಳಗ್ಗೆ ಏನು ಸೂರ್ಯದೇವ ಬಂದಿರುವುದಿಲ್ಲ, ಆದರೆ ಒಣಗಿತ್ತು ವಾತಾವರಣ ಎಲ್ಲ. ಈ ಸಲ ಮಳೆ ಬಂದಿದೆ, ಎಲ್ಲ ಚಂಡಿ ಪಿಂಡಿ ಉಂಟಾಯ್ತಾ ನೋಡ, ಪಟ ಪಟ ಅಂತ ಮಾವಿನ ಎಲೆ ಕೊಯ್ತಾನೆ. ಅಡಿಗೆಯವರು ಬಂದಿದ್ದಾರೆ, ಅಲ್ಲಿ ನಿಮಗೆ ಕಾಯಿ ಕೆರೆಯುವ ಶಬ್ದ ಕೇಳ್ತಾ ಇರ್ಬೋದು ಮಿಷನಲ್ಲಿ. ಸೊ ಇಲ್ಲಿ ನೋಡಿ, ಈಗ ತೋರಣ ಕಟ್ಟಿ ಆಯಿತು. ಭಾರಿ ಚಂದದ ಎಲೆ ಏನು ಸಿಗಲಿಲ್ಲ ಆಯಿತಾ ನನಗೆ, ಸ್ವಲ್ಪ ಬೆಳೆದದ್ದೆಲ್ಲ ಸಿಕ್ಕಿತ್ತು. ಮೇಲೆ ಇರೋದು ಕೆಳಗಿದ್ದದನ್ನು ಕೊಯ್ದುಕೊಂಡು ಬಂದೆ. ಮಹಾಲಯ ಶ್ರಾದ್ಧ ಅಂತ ಹೇಳಿದರೆ ಉಂಟಲ್ಲ, ಅದು ಅಪರಕ್ರಿಯೆ ಆದರೂ ಅದು ಎಂತ, ಈಗ ನಾವು ತಿಥಿ ಎಲ್ಲ ಮಾಡಿದರೆ ನಮ್ಮ ಪರ್ಟಿಕ್ಯುಲರ್ ಯಾರು ತೀರಿ ಹೋಗಿರ್ತಾರೆ ಅವರಿಗೆ ಮಾತ್ರ ಮಾಡೋದು ಶ್ರಾದ್ದ ತಿಥಿ ಅಂತ ಹೇಳಿದರೆ. ಈ ಮಹಾಲಯ ಅಮಾವಾಸ್ಯೆ ಅಂತ ಹೇಳಿದರೆ ನಮ್ಮ ಹಿರಿಯರಿಗೆ ಮಾಡುವ ಸಮ್ಮಾನ ಅಂತ ಲೆಕ್ಕ ಆಯಿತಾ. ಅದು ಎಂತ ಇವ್ರು ತೀರಿ ಹೋದ ದಿವಸ ಅಲ್ವಾ, ಹಾಗೆಂತ ಅಲ್ಲ, ನಮ್ಮ ಹಿರಿಯರಿಗೆ ಗತಿಸಿ ಹೋದಂತಹ ಎಲ್ಲ ಹಿರಿಯರಿಗೆ ಮಾಡುವಂತಹ ಸಮ್ಮಾನ ಪಿತೃಪಕ್ಷ ಅಂತ ಕರಿತೇವೆ ನಾವು. ಸಾಧಾರಣ ಆಯಿತು, ನಾಡಿದ್ದು 23ಕ್ಕ ಏನೋ ಮುಗಿಲಿಕ್ಕಾಯಿತು ಪಿತೃಪಕ್ಷ. ಇದರ ನಡುವೆ ಒಂದಿಷ್ಟು ಸಮಯ ಇರ್ತದೆ, ಶುರುವಾಗಿ ಒಂದು 15 ದಿವಸವ 20 ದಿವಸವ ಏನೋ ಇರ್ತದೆ ಪಿತೃಪಕ್ಷ. ಆ ಸಂದರ್ಭದಲ್ಲಿ ಆಯಾಯ ದಿವಸ ಆಯಾಯ ಮನೆಯ ನಕ್ಷತ್ರ ಅದೆಲ್ಲ ನೋಡಿಕೊಂಡು ಮಾಡ್ತಾರೆ. ಹಾಗಾಗಿ ನಮ್ಮಲ್ಲಿ ಇವತ್ತು ಸೆಪ್ಟೆಂಬರ್ 16ಕ್ಕೆ ಮಹಾಲಯ ಅಮಾವಾಸ್ಯೆ. ನಮ್ಮ ಹಿರಿಯರು ಹಾಗೆ ನಮ್ಮ ಈಗ ನೆಂಟರಿಷ್ಟರಲ್ಲಿ ನಮ್ಮ ಹಿರಿಯರು ಯಾರೆಲ್ಲ ತೀರಿ ಹೋಗಿರ್ತಾರೆ ಅವರಿಗೆಲ್ಲ ಮಾಡುವಂತಹ ಸಮ್ಮಾನ ಅಂತ ಲೆಕ್ಕ ಮಹಾಲಯ. ಹಾಗಾಗಿ ನೋಡಿ ತೋರಣ ಕಟ್ಟಿದ್ದಿ ನಾವು ಏನಾದರೂ ಮನೆಯಲ್ಲಿ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಅಲ್ವಾ ತೋರಣ ಕಟ್ಟುದು, ಹಾಗೆ ತೋರಣವನ್ನು ಕಟ್ಟಿದ್ದೇವೆ. ಇನ್ನು ಅಂದರೆ ಘಟ್ಟದ ಮೇಲೆ ಅಂತ ಹೇಳೋದು ನಾವು, ನಾವೆಲ್ಲ ಘಟ್ಟದ ಕೆಳಗಿನವರು. ಅಲ್ಲೆಲ್ಲ ಮಲೆನಾಡು ಬದಿಯಲ್ಲೆಲ್ಲ ಆದರೆ ಮನೆ ಎದುರು ರಂಗೋಲಿ ಹಾಕ್ತಾರೆ. ನಮ್ಮಲ್ಲಿ ಇಲ್ಲೆಲ್ಲ ದಕ್ಷಿಣ ಕನ್ನಡದಲ್ಲಿ ಹೆಚ್ಚು ರಂಗೋಲಿ ಹಾಕುವ ಪದ್ಧತಿ ಇಲ್ಲ. ಆದರೆ ನಾವು ನಮ್ಮ ಮನೆಯ ಹೊಸ್ತಿಲುಗಳಿಗೆಲ್ಲ ರಂಗೋಲಿ ಬಳಿತೇವೆ, ಇಡ್ತೇವೆ ರಂಗೋಲಿ. ಹಾಗೆ ನಮ್ಮ ಕುಡಿಯುವ ನೀರನ್ನು ಹಾಕಿಡುವಂಥ ಡ್ರಮ್ಮೆಲ್ಲ ಏನೋ ಇರ್ತದೆ, ಅದಕ್ಕೆ ಸಹ ನಾವು ರಂಗೋಲಿ ಬರಿತೇವೆ. ಹಾಗೆ ಉರಿಸುವಂಥ ಒಲೆಗೆ ಏನು ಅಡಿಗೆ ಮಾಡ್ತೇವೆ ಇವತ್ತು ಮೇಯ್ನಾಗಿ, ಆ ಒಲೆಗೆ ಕೂಡ ನಾವು ರಂಗೋಲಿಯನ್ನು ಬಳಿತೇವೆ. ಮನೆಯಲ್ಲಿ ಮಹಾಲಯದ ಗೌಜಿ, ಅದರ ಜೊತೆ ಮಗನಿಗೆ ಪರೀಕ್ಷೆಯ ಗೌಜಿ ಆಯಿತಾ. ಎಲ್ಲಿ ನೋಡಿ,
ನಾನು ಪರೀಕ್ಷೆ ಬರ್ಲಿಕ್ಕಲ್ಲಿ ಕೂತ್ಕೊಳ್ಳುದು, ಅಪ್ಪ ಬಂದ್ರೆ ಎಲ್ಲ ಕರ್ಕೊಂಡು ಬರುದು.
ನಿನ್ನೆ ಸಹ ಇದೆ ಡೈಲಾಗ್ ತಲೆಯಲ್ಲಿ ನಮಗೆ ಮಹಾಲಯದ್ದೊಂದೇ. ಅದಕ್ಕೆ ಅವನಿಗೆ ಮೊದಲೇ ಹೇಳಿರಲಿಲ್ಲ. ನಿನ್ನೆ ಮೊನ್ನೆ ಗೊತ್ತಾದದ್ದು ಅಷ್ಟೇ, ಮೊನ್ನೆ ರಾತ್ರಿ ಮೊನ್ನೆ ಸಂಜೆ ಗೊತ್ತಾದದ್ದು. ಅವರು ಅಡಿಗೆಯವರು ಬಂದು ಇಲ್ಲಿ ಅವರ ಪರಿಕರಗಳನ್ನು ಇಡುವಾಗ ಇವನಿಗೆ ಗೊತ್ತಾದದ್ದು ಸುಬ್ರಾಯನಿಗೆ. ಯಾಕೆ ಹೇಳುದಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ತಲೆಯಲ್ಲಿ ಮಕ್ಕಳಿಗೆ ಮತ್ತೆ ಅದೇ ಕೂತ್ಕೊಳ್ತದೆ ಅಂತ ಹೇಳಿ. ಈಗ ಬೆಳಗಿನ ಬರ ಮಗ, ಬೆಳಗಿನ ಒಂದು ಲಾಸ್ಟ್ ರಿವಿಷನ್ ಮಾಡಿಸ್ತಾ ಇದ್ದೇನೆ. ಒಂದು ಬೆಳಗ್ಗಿದು ತಲೆಯಲ್ಲಿ ಕೂತ್ಕೊಳ್ಳೋದು ಅಂತ ಉಂಟಲ್ಲ, ಹಾಗಾಗಿ ಒಂದು ಲಾಸ್ಟ್ ರಿವಿಷನ್ ಆಗ್ತಾ ಉಂಟು.
ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನನ್ನ ಕೆಲಸಗಳನ್ನು ಮಾಡಿಕೊಂಡಿದ್ದೇನೆ. ಯಾಕಂತ ಹೇಳಿದ್ರೆ ಒಮ್ಮೆ ಅವರನ್ನು ಏನೊಂದು ರಿವಿಷನ್ ಮಾಡಿಸಲಿಕ್ಕೆ. ಇವತ್ತು ಪುಟ್ಟಕ್ಕನಿಗೆ ಸ್ವಲ್ಪ ಲೇಟ್ ಆದದ್ದು ಬೆಳಗ್ಗೆ. ನನ್ನ ಪುಣ್ಯ, ಇಲ್ಲಿದ್ದಾಳೆ ನೋಡಿ ಕೂತ್ಕೊಂಡು ಪೆನ್ಸಿಲ್ ಮೊನ್ನೆ ಮಾಡಿದ ಕಸ ಇರ್ತದಲ್ಲ ಅದನ್ನು ತುಂಡು ಮಾಡಿಕೊಂಡು ಕೂತಿದ್ದಾಳೆ.
ಪುಟ್ಟಕ್ಕೋ.
ನಮಸ್ತೆ ಮಾಡು ಮಗಳ.
ನಮಸ್ತೆ.
ನಮಸ್ತೆ ಮಾಡು.
ನಮಸ್ತೆ. ಅನ್ನು ಕಾಣ್ತಾ ಇಲ್ಲ.
ಮಾಡು.
ನಮಸ್ತೆ. ಒಂದರ ಪೆನ್ಸಿಲ್ ಇರ್ತದೆ, ದೊಡ್ಡ ಪೆನ್.
ಹೊಸ್ತು ಪೆನ್ಸಿಲ್. ಬರೆ ಬರೆ. ಬೆಳಗಿನ ತಿಂಡಿಗೆ ಇವತ್ತು ಉಪ್ಪಿಟ್ಟು, ಸಜ್ಜಿಗೆ ಅಂತ ಕೂಡ ಕರೀತಾರೆ ಅದು, ಮತ್ತು ಒಗ್ಗರಣೆ ಅವಲಕ್ಕಿ ಮಾಡಿದರು. ಭಾರಿ ಸೂಪರಾಗಿತ್ತು. ಈಗ ನಾವು ಶುಭ ಕಾರ್ಯಕ್ಕೆ ಯಾವ ಥರ ಬಿತ್ತಕ್ಕಿ ಅಂತ ಇಡ್ತೇವೋ ಆ ಥರ ಮಹಾಲಯದಲ್ಲಿ ಕೂಡ ಬಿತ್ತಕ್ಕಿ ಅಂತ ಇಡಲಿಕ್ಕೆ ಉಂಟು. ಆಮೇಲೆ ನಾನಾಗಲೇ ಹೇಳಿದಾಗೆ ನೋಡಿ ರಂಗೋಲಿ ಹುಡಿ ಬಳಿಲಿಕ್ಕೆ ಉಂಟು ಅಂಥೇಳಿ ಇಲ್ಲೆಲ್ಲ ಹಾಕಿದ್ದಾರೆ. ಆಮೇಲೆ ಇವತ್ತು ಪೂಜೆಗೆ ಬರೀ ಬಿಳಿ ಹೂ ಮತ್ತು ಗರಿಕೆ ತುಳಸಿ ಮಾತ್ರ ಉಪಯೋಗ ಮಾಡೋದು. ಇಲ್ಲೇ ನೋಡಿ ಮಾವ ಇವತ್ತು ಕಂಪ್ಲೀಟ್ ಬಿಳಿ ಹೂವಲ್ಲಿ ಅಲಂಕಾರ ಮಾಡಿದ್ದಾರೆ ಪೂಜೆ ಮಾಡಿ. ಎಸ್, ನಾನು ರೆಡಿಯಾಗಿ ಆಯಿತು. ವೈಟ್ ಕಲರ್ ಸ್ಯಾರಿ ಉಟ್ಟಿದ್ದೇನೆ ಆಯಿತಾ. ಇವತ್ತು ಸಹ ಸ್ಪೆಷಲ್ ನಮ್ಮ ಲಾಸ್ಟ್ ಮಹಾಲಯದ ಹಾಗೆ ಏನು ಅಂತ ನೋಡಿ ಆಯಿತಾ. ನಾನು ಮತ್ತು ಈ ಕರ್ಲಿ ಹೇರ್ ಇರುವವರಿಗೆ ಉಂಟಲ್ಲ, ಎಷ್ಟು ತಲೆ ಬಾಚಿದ್ರು ಬಾಚದ ಹಾಗೆ ಕಾಣೋದು, ಅದೊಂದು ಮಹಾರಗಳೆ. ಆದರೆ ಒಂದು ಖುಷಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಕೂದಲಿದ್ರು ತುಂಬ ಕೂದಲಿದ್ದಾಗೆ ಕಾಣ್ತದೆ. ಅಯ್ಯೋ, ಹಾಸಿಗೇನು ಬೀಳ್ಸಿದ್ಯಾ ಬಿದ್ದ ಆಯಿತಾ. ನೋಡಿ ಇಲ್ಲೆಲ್ಲ ಬಾಚದ ಹಾಗೆ ನಿಂತಿದೆ ಫುಲ್. ಇರಲಿ, ಎಂತ ಮಾಡಲಿಕ್ಕೂ ಆಗೋದಿಲ್ಲ. ಸೊ ಇದು ನನ್ನ ಕಂಪ್ಲೀಟ್ ಸ್ಯಾರಿ ಲುಕ್. ನನ್ನ ಮಗಳು ನೋಡಿ ಇಲ್ಲಿ ಎಲ್ಲ ಹಾಸಿಗೆಯನ್ನು ಬೀಳ್ಸಿಟ್ಟಿದ್ದಾಳೆ. ಇದು ಪುಟ್ಟಕ್ಕ ಇವತ್ತು ರೆಡಿ ಆದದ್ದು. ಪುಟ್ಟಕ್ಕೋ ಎಲ್ಲಿನದು? ನಾನು ಆಗಲೇ ಹೇಳಿದೆ ಅಲ್ಲ ನನ್ನದು ಸಾರಿಗೆ ಟಪ್ಪಿದ್ದು ಅಂತ. ನಾವು 4 ಜನ, ನನ್ನ ಅತ್ತೆ ಹಾಗೆ ನನ್ನ ಅತ್ತಿಗೆಯರು, ಅಮ್ಮ, ಮಕ್ಕಳು, ನಾವು 4 ಜನ ಸಹ ಮ್ಯಾಚಿಂಗ್. ಬಟ್ ನಾವು 4 ಜನ ಒಟ್ಟಿಗೆ ತೆಗ್ದದ್ದಲ್ಲ ಆಯ್ತಾ, ಬೇರೆ ಬೇರೆ ಹೋಗಿ ತೆಗ್ದದ್ದು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಮ್ಯಾಚಿಂಗ್ ಆಗಿದೆ, ಮಾತಾಡ್ಕೊಂಡು ನಾವಿವತ್ತು ಹಾಕಿದ್ದು. ಸೊ ಈ ಸಲದ ಮಹಾಲಯಕ್ಕೆ ನಮ್ಮದು 4 ಜನರದ್ದು ಈ ವಿಶೇಷ. ಕಳೆದ ವರ್ಷ ಆ ಅತ್ತಿಗೆ ಅವಳು ಟ್ರಿಪ್ ಹೋದಾಗ ತಂದ ಸಾರಿ ಉಟ್ಟಿದ್ದೆವು, ಈ ಸಲ ನಮ್ಮದು ಈ ವೇಷ. ಎಸ್.
ಈಗ ಇಲ್ಲಿ ಒಂದು ಕಂಚಿನ ಗ್ಲಾಸಿಗೆ ನಾನು ಸ್ವಲ್ಪ ಜೇನು, ಹಾಲು, ಹಾಗೆ ಮೊಸರು, ಅದರ ಜೊತೆ ಸ್ವಲ್ಪವೇ ಸ್ವಲ್ಪ ತುಪ್ಪ ಮತ್ತು ಎಳ್ಳು ಸ್ವಲ್ಪ ಜಾಸ್ತಿ, ಇಷ್ಟನ್ನು ಹಾಕಿ ತೆಗೆದುಕೊಂಡು ಹೋಗಿ ದೇವರೊಳಗೆ ಇಡ್ತಾ ಇದ್ದೇನೆ. ಇದು ಯಾಕೆ ಅಂತ ಕೇಳಿದರೆ, ಇಲ್ಲಿ ಪಿಂಡ ಹಾಕಿ ಮುಚ್ಚಿದ್ದಾರೆ ನೋಡಿ. ಇಲ್ಲಿ ಸುಮಾರು ಅದಕ್ಕೊಂದಷ್ಟು ವರ್ಗ ಉಂಟು. ಪಿಂಡ ಇಡುವಾಗ ಸುಮ್ಮನೆ ಇಡುವುದಲ್ಲ, ಇಂತಿಂಥವರಿಗೆ ಇಂಥ ಪಿಂಡ ಅಂತೆಲ್ಲ ಹೇಳಿ ಇಡಲಿಕ್ಕುಂಟು. ಇದರ ಬಗ್ಗೆ ಎಲ್ಲ ವಿವರ ನನ್ನ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೇನೆ, ಮಹಾಲಯ ಶ್ರಾದ್ದದ ಒಂದು ವ್ಲಾಗಲ್ಲಿ ಕಳೆದ ವರ್ಷದ್ದು ಅದರಲ್ಲಿ ಹಾಕಿದ್ದೇನೆ. ಆ ಥರ ಎಲ್ಲ ಪಿಂಡಗಳನ್ನೇ ಇಟ್ಟು ಈ ಥರ ಬಟ್ಟೆ ಮುಚ್ಚೋದು, ಅಂದರೆ ಅವರು ಬಂದು ತಿನ್ನೋದು ನಮಗೆ ಗೊತ್ತಾಗೋದಿಲ್ಲ, ಆ ಥರ ಒಂದು ನಂಬಿಕೆ ಅದು. ಅದಾದ ನಂತರ ನಾನು ಹೇಳಿದೆಲ್ಲ ಒಂದು ಕಂಚಿನ ಗ್ಲಾಸಲ್ಲಿ ಹಾಕಿದ ಹಾಲು, ಮೊಸರು, ತುಪ್ಪ, ಜೇನು ಹಾಗೆ ಎಳ್ಳು, ಇದನ್ನು ಈ ಥರ 3 ಸುತ್ತು ಈ ಪಿಂಡದ ಮೇಲೆ ತರುವಂಥದ್ದು. ಅದು ಅದರ ಬಗ್ಗೆ ನನಗೆ ಹೆಚ್ಚು ವಿವರ ಗೊತ್ತಿಲ್ಲ, ಯಾಕೆ ಅವರು ಆ ಥರ ಹಾಕ್ತಾರಂತ. ಬಟ್ ಈ ಥರ ಒಂದು ಮಾಡಿ ಹಾಕಲಿಕ್ಕುಂಟು ಅಂತ ಹೇಳೋದೊಂದು ಗೊತ್ತುಂಟು ಕ್ರಮ. ಆ ಥರ 3 ಸುತ್ತು ಅದಕ್ಕೆ ಪಿಂಡಕ್ಕೆ, ಮತ್ತು ಇಲ್ಲಿ ಪಿಂಡಕ್ಕೆ ನೈವೇದ್ಯ ಮಾಡಿರ್ತಾರೆ ನೋಡಿ, ಅಲ್ಲಿ ಪಕ್ಕದಲ್ಲಿ ಬಾಳೆ ಎಲೆಯಲ್ಲೆಲ್ಲ ಉಂಟು, ಅದಕ್ಕೆ ಕೂಡ 3 ಸುತ್ತು ಈ ಥರ ತರಲಿಕ್ಕುಂಟು. ನಂತರ ಇಲ್ಲಿ ಮಾವ ಇದಕ್ಕೆ ಪಿಂಡಕ್ಕೆಲ್ಲ ಹರಕೆ ಬಿಡ್ತಾ ಇದ್ದಾರೆ. ಪುರೋಹಿತರ ಕಾಲನ್ನು ತೊಳಿಲಿಕ್ಕೆ ಈ ಥರ ಒಂದು ಕಾಲಿಡಲಿಕ್ಕೆ ಮಾಡಲಿಕ್ಕುಂಟು. ಹೊರಗಡೆ ಅಂಗಳದಲ್ಲಿ ಗುಂಡಿ ಮಾಡಿ ಹಿಡ್ದು ಅಂತ ಲೆಕ್ಕ, ಆಮೇಲೆ ಅದನ್ನೆಲ್ಲ ಮುಚ್ಚಲಿಕ್ಕೆ ಉಂಟು. ಆದರೆ ಇಲ್ಲೆಲ್ಲ ಇಂಟರ್ಲಾಕ್ ಇರುವ ಕಾರಣ ಮಾವ ಸಗಣಿ ಮತ್ತು ಮಣ್ಣನ್ನು ಬೆರೆಸಿ ಈ ಥರ ಒಂದು ಕಟ್ಟೆ ಥರ ಮಾಡಿರ್ತಾರೆ. ಇಲ್ಲಿ ಬಲಕಾಲಲ್ಲಿ ವಿಶ್ವದೇವರನ್ನು ನಾವು ಕಾಣುವಂಥದ್ದು, ಹಾಗೆ ಎಡಕಾಲಲ್ಲಿ ಪಿತೃಗಳನ್ನು ಕಾಣುವಂಥದ್ದು. ಈ ಥರ ಎಲ್ಲ ನಾವೊಂದು ನಂಬಿಕೆಯನ್ನು ಇರಿಸಿಕೊಂಡು ಅವರ ಪಾದವನ್ನು ತೊಳೆಯುವಂಥದ್ದು. ಪುರೋಹಿತರ ಎಷ್ಟು ಜನ ಪುರೋಹಿತರ ಅಂದರೆ 3 ಜನ ಇರ್ತಾರೆ, 3 ಜನರ ಪಾದವನ್ನು ಕೂಡ ತೊಳೆಯೋದು. ಇದನ್ನೆಲ್ಲ ನಾನು ಆಲ್ರೆಡಿ ಹೇಳಿದ್ದೇನೆ. ಹಾಗೆ ಇಲ್ಲಿ ಭಾರ್ಗವ ಮತ್ತು ಭುವನ ಭಾರಿ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದಾರೆ. ಭುವನ ಕಳೆದ ವರ್ಷ ಅಂಬೆ ಹರಿಲಿಕ್ಕೆ ನೋಡ್ತಾ ಇದ್ದಂಥ ಮಗುವಾಗಿದ್ಲು, ಈಗ ನಡೀತಾ ಇದ್ದಾಳೆ. ಭಾರ್ಗವ ಅವನಿಗೇನು ನೆನಪಿರೋದಿಲ್ಲ, ಆದರೂ ಈ ಅವನಿಗೊಂಥರ ಕ್ಯೂರಿಯಾಸಿಟಿ ನೋಡ್ತಾ ಇದ್ದ.
ಬಾಬಾ ಬಂದರು.
ಎಲ್ಲ ಆಟ ಸಾಮಾನನ್ನು ಒಳಗಿಟ್ಟಿದ್ದೆವು. ಆದರೂ ನಮ್ಮ ಮನೆ ಮಕ್ಕಳಿಗೆ ನಮ್ಮ ಆಟ ಸಾಮಾನು ಎಲ್ಲಿರ್ತದೆ ಅಂತ ಗೊತ್ತಿರದೇ ಇರ್ತದ. ಒಂದು 2-3 ಆಟ ಸಾಮಾನಂತೂ ಹೊರಗೆ ಬಿದ್ದಿದೆ. ಅದರ ಜೊತೆ ನಮ್ಮ ಪುಟ್ಟಕ್ಕನ ಗೊಂಬಿ ಮಿನ್ನಿಯೂ ಹೊರಗೆ ಬಿದ್ದಿತ್ತು. ಇಲ್ಲಿ ದೊಡ್ಡತ್ತೆ ಮತ್ತು ಪುಟ್ಟತ್ತೆ ಸೇರಿಕೊಂಡು ಅವಳ ಗೊಂಬೆ ಹಿಡಿದುಕೊಂಡು ಆಟಾಡಿಸ್ತಾ ಇದ್ದಾರೆ, ಆಚೆ ಈಚೆ ಹಾರಿಸಿ. ಅವಳಿಗೂ ಆ ಗೊಂಬೆ ಬೇಕು ಅಂತ.
ನಮಗೆ ದೊಡ್ಡವರಿಗೆ ಹಾಗಲ್ಲ, ಒಂದು ಸ್ವಲ್ಪ ಮಕ್ಕಳನ್ನು ಕಾಡಿಸೋದು ಕಿಚಾಯಿಸೋದೆಲ್ಲ ಇಷ್ಟ ಅಲ್ಲ. ಅಂತೂ ಕೊನೆಗೆ ಅವಳ ಪ್ರೀತಿಯ ಆ ಗೊಂಬೆ ಅವಳಿಗೆ ಸಿಕ್ಕಿತು. ಆಮೇಲೆ ಆಟ ಆಡ್ತಾ ಇದ್ಲು ಅದರ ಜೊತೆ. ಇಲ್ಲಿ ಬಾವ ಬಾವ ಇಬ್ಬರು ಸೇರಿಕೊಂಡು ತೊಟ್ಟಿಲನ್ನು ಹಿಡಿದು ತೂಗ್ತಾ ಇದ್ದಾರೆ ನೋಡಿ. ಇದರಲ್ಲಿ ನನ್ನ ಮಗ ಮಲಗಿದ್ದು ಭಾರಿ ಕಡಿಮೆ, ಯಾಕಂತ ಹೇಳಿದ್ರೆ ಹಾಲು ಕುಡಿಸೆಲ್ಲಾಗಿ ಕಾಲಲ್ಲಿ ಹಾಕಿದ ಕೂಡಲೇ ನಿದ್ದೆ ಬರ್ತಿತ್ತು. ಇಬ್ಬರು ಮಕ್ಕಳು ತೊಟ್ಲಲ್ಲಿ ಮಲಗಿದ್ದು ಕಡಿಮೆ. ಆದರೆ ನನಗೆ ಎಂತ ನೆನಪಾಗ್ತಾ ಇತ್ತು ಅಂತ ಹೇಳಿದರೆ, ಇವರು ಆಟ ಆಡ್ತಿರ್ಬೇಕಿದ್ರೆ, ನಾವು ಸಣ್ಣದಿರಬೇಕಿದ್ರೆ ನಮ್ಮ ಅಜ್ಜಿ ಮನೆಯಲ್ಲಿ ಜೋಕಾಲಿಯಲ್ಲಿ ಮತ್ತು ತೊಟ್ಲಲ್ಲಿ, ಈಗ ಸಹ ಉಂಟು ಅಜ್ಜಿ ಮನೇಲಿ ಒಂದು ಸಣ್ಣ ಜೋಕಾಲಿ, ಈಗ ಹೋದರೂ ನಾವು ಕೂತ್ಕೊಳ್ತೇವೆ. ಈ ಥರ ಹಾಕಿಕೊಂಡು ತೂಗಿಕೊಂಡು ಬೊಬ್ಬೆ ಹೊಡೆದುಕೊಂಡು ಗೌಜಿ ಗದ್ದಲ ಮಾಡ್ತಾ ಇದ್ದೆವು. ಇವರನ್ನು ನೋಡುವಾಗ ನನಗೆ ಅದು ನೆನಪಾಗ್ತಾ ಇತ್ತು. ನನ್ನ ಅಮ್ಮನಲ್ಲಿ ಕೂಡ ಹೇಳಿದೆ, ನಾವು ಸಹ ಹೀಗೆ ಮಾಡ್ತಿದ್ದೇವಲ್ಲ ನಮ್ಮ ಅಜ್ಜಿ ಮನೆಯಲ್ಲಿ ಅಂತ ಹೇಳಿ. ಆಯಿತಾ, ಪುಟ್ಟಕ್ಕ ಸುಮ್ಮನೆ ಕೂತು ಅವರನ್ನು ನೋಡ್ತಾ ಇದ್ಲು. ನೋಡಿ ಇಲ್ಲಿ ಭಾರ್ಗವ್ ಮಲಗಿದ, ಕಾಲು ಈ ಥರ ಮಡಚಿ ಮಲಗುದಾಯ್ತು. ಅವನೀಗ ಕೂಡ ಮಧ್ಯಾಹ್ನ ಮೇಲೆ ಮಲಗ್ತಾನೆ, ಈ ಥರ ಕಾಲು ಮಡಚಿಕೊಂಡೇ ನಿದ್ದೆ ಮಾಡೋದು. ಈ ಪಿತೃಕಾರ್ಯ ಎಲ್ಲ ಶುರುವಾಗೋದು ಹೇಗೆ ಅಂತ ಹೇಳಿದರೆ, ಫಸ್ಟಿಗೆ ಪುರೋಹಿತರಿಗೆ ಊಟ ಕೊಡೋದ್ರಿಂದ. ಪಿತೃಗಳು ನಮ್ಮ ಪುರೋಹಿತರು ಆ ಸ್ಥಾನದಲ್ಲಿ ಬಂದು ಅಲ್ಲಿ ಕೂತು ಊಟ ಮಾಡ್ತಾರೆ ಅಂತ ಲೆಕ್ಕ. ಫಸ್ಟಿಗೆ ಅವರಿಗೆ ಹೊಟ್ಟೆ ತುಂಬಿಸಿ ಆಮೇಲೆ ಅವರಿಗೆ ಬೇಕಾದಂತಹ ಮರ್ಯಾದೆಯನ್ನೆಲ್ಲ ಮಾಡೋದು ಅಂತ ಲೆಕ್ಕ. ಹಾಗಾಗಿ ಯಾವತ್ತು ಪಿತೃಕಾರ್ಯದಲ್ಲಿ ಪ್ರಥಮವಾಗಿ ಊಟ ಇರ್ತದೆ. ಆಮೇಲೆ ಇಲ್ಲಿ ಒಂದು ಬಾಳೆ ಎಲೆ ಕಾಣ್ತದಲ್ಲ, ಇದಕ್ಕೆ ಹೇಗೆ ಬಡಿಸೋದು ಅಂತ ಹೇಳಿದರೆ, ಈಗ ನಾವು ಸಾರು ಬಡಿಸೋದು ಅಂತ ಹೇಳಿ ಆದರೆ, ಇನ್ನು ಸಾರು ಬಡಿಸಿ ಆಯಿತು, ಇನ್ನು ಮುಂದೆ ಸಾರು ಬಡಿಸಲಿಕ್ಕಿಲ್ಲ ಅಂತ ಹೇಳಿ ಆದರೆ ಅಲ್ಲಿ ಆ ಸಾರನ್ನು ಬರುವಾಗ ಬಡಿಸಿ ಬರುವುದು. ಪಲ್ಯ ಆಗಿರ್ಬೋದು, ನಾವೆಂತ ಮಾಡಿರ್ತೇವೆ ಊಟ ಐಟಮ್ ಅದನ್ನು ಆ ಥರ ಅಲ್ಲಿ ಬಡಿಸಿ ಬರೋದಾಯ್ತಾ. ಹಾಗೆ ಇಲ್ಲಿ ದೇವರ ಎದುರು ನೈವೇದ್ಯ ಮಾಡಿ ನೈವೇದ್ಯಕ್ಕಿಟ್ಟದ್ದು ಕಾಣಬಹುದು. ಇದನ್ನು ಈಗ ಯಾರು ಕೆಲವು ಜನ ಎಲ್ಲ ಹೇಳ್ತಾರಲ್ಲ, ನಾವೀಗ ಪಿತೃಕಾರ್ಯದಲ್ಲೆಲ್ಲ ಊಟ ಮಾಡೋದಿಲ್ಲ, ಮಾಡುವ ಹಾಗಿಲ್ಲ ಅಂತ, ಅಂಥವರು ಊಟ ಮಾಡಬಹುದು ಆ ನೈವೇದ್ಯವನ್ನು ಅಂತ ಹೇಳ್ತಾರೆ. ನನಗದರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಹಾಗೆ ಇಲ್ಲಿ ನನ್ನ ಅಜ್ಜಿ ಆಮೇಲೆ ನನ್ನ ಗಂಡನ ಸೋದರತ್ತೆ ಅವರೆಲ್ಲ ಪಿಂಡ ಕಟ್ತಾ ಇದ್ದಾರೆ. ಒಂದಷ್ಟು ಜನ ಬಂದಿದ್ದರು, ಇನ್ನೂ ಬರಲಿಕ್ಕೆ ಸುಮಾರು ಜನ ಬಾಕಿ ಇದ್ದರು. ಹಾಗೆ ಇಲ್ಲಿ ಹೊರಗಡೆ ನೋಡಿ, ಮನೆಯ ಒಳಗಡೆ ಹೆಂಗಸರದ್ದೇನೋ ಚರ್ಚೆ ಆದರೆ, ಮನೆಯ ಹೊರಗಡೆ ಗಂಡಸರದ್ದು ಯಾವತ್ತು ರಾಜಕೀಯ, ಕ್ರೀಡೆ ಇಂಥದ್ರ ಬಗ್ಗೆ ಏನಾದರೂ ಚರ್ಚೆಗಳು ನಡೀತಾ ಇರ್ತದೆ. ಇಲ್ಲಿ ಈ ಕಡೆ ಇನ್ನೊಂದು ಗುಂಪು, ಈ ಥರ ಗಮ್ಮತ್ತಾಗಿ ಸಾಗ್ತಾ ಇರ್ತದೆ.
ಸಾರಿ ಅಡ್ಡು.
ಸಾರಿ ಅಡ್ಡ ಬೀಳು.
ಅದೀಗ
ಹೋಪದಕ್ಕೆ
ಈಗ ಒಬ್ಬಲಾಗಾಣಿ.
ಹೋಗಿ ಬತ್ತವು ಮುದಿ ಅಜ್ಜಿ ಆತ.
ಬತ್ತ ಬತ್ತ. ಮಗ ಕೈಯೆಲ್ಲ ಸೆಟ್ಟು ಮದ್ದಜ್ಜನೆ ಕೂಡ ಕಟ್ಟಿ ಕೊಡಲ್ರಜ್ಜನೆ ಕೂಡ ಕಟ್ಟಿ ಅದಕ್ಕೆಷ್ಟು ಸೇಲೆ ಗುಂತಿದ್ದ ಸೇಲೆ.
ಎಲ್ಲರೂ ಹೋದ್ರಾಯ್ತಾ, ಮನೆಯೆಲ್ಲ ಖಾಲಿ. ಅಲ್ಲಿ ಇಲ್ಲಿ ಸ್ವಲ್ಪ ಒತ್ತರ ಉಂಟು, ಅದು ಆಗ್ತಾ ಉಂಟು. ಒಬ್ಬರು ಕಮೆಂಟ್ ಮಾಡಿದರು, ಈಗ ನೋಡಿದೆ, ಅದಕ್ಕೋಸ್ಕರ ಈ ವ್ಲಾಗಲ್ಲಿ ತನಕ ಹೇಳ್ತಾ ಇದ್ದೇನೆ. ನೀವೇನು ಕೆಲಸ ಮಾಡೋದಿಲ್ವಾ ಅಂತ ಕೇಳಿದರು. ಸ್ವಲ್ಪ ಬೇಸರ ಆಯ್ತು, it's okay, ಅವರಿಗೆ ನನ್ನನ್ನು ಕಾಣೋದಿಲ್ಲ. ವಿಷಯ ಏನು ಅಂತ ಹೇಳಿದ್ರೆ, ನಾನು ಕೆಲಸ ಮಾಡ್ತೇನೆ, ಆದರೆ ರಿಯಾಲಿಟಿ ಏನು ಅಂತ ಹೇಳಿದ್ರೆ, ನಾನು ಕೆಲಸ ಮಾಡುವಾಗ ವೀಡಿಯೋ ಮಾಡೋರು ಯಾರೂ ಇರೋದಿಲ್ಲ ಅಷ್ಟೇ. ಅಲ್ಲಿ ಇಲ್ಲಿ ಆಗ್ತಾ ಇರುವ ಕೆಲಸವನ್ನು ನಾನು ವೀಡಿಯೋ ಮಾಡಿ ಕ್ಯಾಪ್ಚರ್ ಮಾಡಿ ತೆಗೆದಿಟ್ಟುಕೊಂಡಿರ್ತೇನೆ, ಈ ಥರ ಆಗಿರ್ತದೆ ಅಂತ. ಬಟ್ ನಾನು ಕೆಲಸ ಮಾಡುವಾಗ ವೀಡಿಯೋ ಮಾಡೋರು ಯಾರು ಇರೋದಿಲ್ಲ, ಹಾಗಾಗಿ ನಾನು ಕೆಲಸ ಮಾಡೋದಿಲ್ವಾ ಅಂತ ಆಗ್ತದೆ ಅಷ್ಟೆ. ಹೌದಾ, ಎಲ್ಲರೂ ಹೋದವಳಿ ಬೇಜಾರಾಡ. ಈಗ ಭಾರ್ಗವ ಎಲ್ಲ ಹೋದವು.
ನನಗೆ ಬಾಮ ತುಂಬ ದಿನ ಕೂಡ.
ಹಾಂ, ಪರೀಕ್ಷೆ ಮುಗ್ದಪ್ಪಗಮ್ಮ ಬತ್ತಾ ಆತ.
ನನಗಿಂದೆ.
ಫೋನ್ ಮಾಡುವ. ಎಲ್ಲರೂ ಹೋದ್ರಲ್ಲ, ಅದೇ ಬೇಸರ ಆಯಿತಾ. ಇನ್ನೊಂದು ಸ್ವಲ್ಪ ಕೆಲಸ ಉಂಟು, ಒಳಗೆ ಹೋಗಿ ಸೇರುದು. ಆಗ ಇಲ್ಲೆಲ್ಲ ಫುಲ್ ಗಲಗಲ ಹೇಳ್ತಾ ಇತ್ತು, ಈಗ ಯಾರೂ ಇಲ್ಲ, ಎಲ್ಲ ಖಾಲಿ ಖಾಲಿ ಹೊಡಿತಾ ಉಂಟು. ಇಲ್ಲಿ ಚೆರು ಇಟ್ಟಂತಹ ಈ ಪಾತ್ರೆ ಏನುಂಟಲ್ಲ, ಇದನ್ನು ಇವತ್ತು ತೊಳೆಯುವ ಹಾಗಿಲ್ಲ, ಇದನ್ನು ನಾಳೆ ತೊಳೆಯೋದು ಆಯಿತಾ. ಈಗ ಯಾರಾದ್ರು ನೆಂಟರೆಲ್ಲ ಬಂದರೆ ನಾವು ಕೂಡಲೇ ಅವರನ್ನು ಕಳಿಸಿದ ಹಾಗೆ ಅಲ್ಲಿ ಇಲ್ಲಿ ತೊಳೆಯುವುದು ಗುಡಿಸುವುದು ಹೇಗೆ ಇಲ್ವೋ ಆ ಥರವೇ ಹಿರಿಯರಿಗೆ ಮಾಡಿದಂತಹ ಚೆರುವಿನ ಪಾತ್ರೆಯನ್ನು ಕೂಡ ಇವತ್ತು ತೊಳಿಲಿಕ್ಕಿಲ್ಲ. ನಾನು ಇಲ್ಲಿ ಎಲ್ಲ ಉಳಿದ ಶೇಷವನ್ನು ಬಿಸಿ ಮಾಡ್ತಾ ಇದ್ದೇನೆ ಆಯಿತಾ. ಬಿಸಿ ಹಾಳಾಗದಾಗೆಲ್ಲ ನೋಡ್ಕೊಳ್ಬೇಕಲ್ಲ. ಇದು ಏನು ಅಂತ ಹೇಳಿದರೆ ಅಡಿ ಕೂತ್ಕೊಳ್ತದೆ ಬೇಗ ಈ ನಾವು ಫಂಕ್ಷನಿಗೆಲ್ಲ ಮಾಡಿದ ಪದಾರ್ಥಗಳು, ಹಾಗೆ ನಾವು ಸೌಟು ಆಡಿಸ್ತಾ ಇರಬೇಕಾಗ್ತದೆ. ಹಾಗೆ ನಾನು ಇಲ್ಲೆಲ್ಲ ಕುದಿಸುವ ಕೆಲಸ ಎಲ್ಲ ಮಾಡ್ತಾ ಇದ್ದೇನೆ. ಇದೆಲ್ಲ ಉಳ್ದದ್ದು ನೋಡಿ. ನಿನ್ನೆ ಇಷ್ಟೊತ್ತಿಗೆ ಕಾರ್ಯಕ್ರಮದ ತಯಾರಿ ಅಂತ ಇತ್ತು, ಇವತ್ತಿಷ್ಟೊತ್ತಿಗೆಲ್ಲ ಮುಗ್ದೇ ಹೋಯಿತು. ಸಮಯ ಕಳೆಯುವುದೇ ಗೊತ್ತಾಗೋದಿಲ್ಲ. ನಾನು ಎಷ್ಟೋ ಬಾರಿ ಹೇಳಲಿಕ್ಕುಂಟು, ನಾವು ಆ ಏನು ಕಾರ್ಯಕ್ರಮ ಮಾಡ್ತೇವೆ ಅದಕ್ಕೆ ಎಷ್ಟು ಹೊತ್ತು ಸಿದ್ಧತೆಯನ್ನು ಮಾಡಿಕೊಂಡಿದ್ದೆವೋ ಅಷ್ಟು ಸಿದ್ಧತೆ ಮಾಡಿಕೊಂಡಷ್ಟು ಹೊತ್ತು ಆ ಕಾರ್ಯಕ್ರಮವನ್ನು ನಾವು ಆಚರಿಸುವುದಿಲ್ಲ ಅಂತ, ಬೇಗ ಮುಗ್ದು ಹೋಗ್ತದೆ ಅಂತ. ಎಷ್ಟೋ ಬಾರಿ ಹೌದು ಕೂಡ. ಒಂದಷ್ಟು ಒತ್ತಾರೆ ಕೆಲಸಗಳು, ಮಕ್ಕಳಿಗೆ ಊಟ ಮಾಡಿಸೋದು, ಆಮೇಲೆ ಎಲ್ಲ ಕೆಲಸಗಳಿರ್ತದಲ್ಲ, ಅದೆಲ್ಲ ಮಾಡಿ ಈ ವಿಡಿಯೋವನ್ನು ಒಂದು ಎಂಡ್ ಮಾಡುವ ಅಂತ ಬಂದಿದ್ದೇನೆ. ನಿಮಗೆ ಮಹಾಲಯದ ಶ್ರಾದ್ದದ ಹೇಗೆ, ಮಹಾಲಯ ಶ್ರಾದ್ದ ಹೇಗೆಲ್ಲ ಹೋಗ್ತದೆ ಅಂತ ನೋಡಬೇಕು ಅಂತಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ ಕಳೆದ ವರ್ಷದ್ದು, ನೀವು ಆ ವ್ಲಾಗನ್ನು ನೋಡಬಹುದು ಇಂಟ್ರೆಸ್ಟ್ ಇದ್ದವರು.
ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಹಾಗೆ ನಿಮ್ಮಲ್ಲಿ ನೀವು ಮಹಾಲಯ ಶ್ರಾದ್ದವನ್ನು ಮಾಡುವುದಿದ್ರೆ ಯಾವ ಥರ ಮಾಡ್ತೀರಾ ಅಂತ ನನಗೊಂದು ಸಂಕ್ಷಿಪ್ತವಾಗಿ ಕಮೆಂಟ್ ಸೆಕ್ಷನಲ್ಲಿ ಕೂಡ ಹೇಳಿ. ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.